ಸ್ನೇಹಿತರೆ ಹಾಗೂ 7ನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ದ್ವಿತೀಯ ಸೆಮಿಸ್ಟರ್ನ ಗಣಿತದ ಅಧ್ಯಾಯವಾದ ಅಧ್ಯಾಯ 10 ಪ್ರಾಯೋಗಿಕ ರೇಖಾಗಣಿತ ಘಟಕ ಸಂಬಂಧಿಸಿದಂತೆ ಅಭ್ಯಾಸ 10.3ರಲ್ಲಿ ಬರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ಒಂದೊಂದಾಗಿ ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಪ್ರಾಯೋಗಿಕ ರೇಖಾಗಣಿತ ಘಟಕ ಸಮಸ್ಯೆಯಂತೆ ಅಭ್ಯಾಸ 10.3ರಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನು ಒಂದೊಂದಾಗಿ ಬಿಡಿಸೋಣ. ಅಭ್ಯಾಸ 10.3. D is equal to 5 centimetre, DF is equal to 3 centimetre ಮತ್ತು ಕೋನ EDF is equal to 90 degree ಇರುವಂತೆ ತ್ರಿಭುಜ DEF ಅನ್ನು ರಚಿಸಿ. ಇದಕ್ಕೆ ನಾವು ಕಚ್ಚಾ ಡಯಾಗ್ರಾಮನ್ನು ಹಾಕೋಬೇಕು. ಒಂದು ಈ ರೀತಿ ಕಚ್ಚಾ ಡಯಾಗ್ರಾಮ್ ತ್ರಿಭುಜ ಡಿ ಕೋನ 90 ಡಿಗ್ರಿ ಇರಬೇಕಂತ ಅಂದರು. ಇದು ಡಿ ಕೋನ, ಇದು ಇ, ಇದು ಎಫ್ ಕೋನ. ಇದು 3 ಸೆಂಟಿಮೀಟ್ರ್ ಕೊಡಿದರು, ಇದು 5 ಸೆಂಟಿಮೀಟ್ರ್ ಕೊಡಲಾಗಿದೆ. ಅಂದರೆ ಎರಡು ಬಾಹುಗಳ ಅಳತೆ ಒಂದು ಲಂಬ ಕೋನ ಕೊಟ್ಟಾಗ ತ್ರಿಭುಜ ರಚನೆ ಮಾಡುವುದು. ಎರಡು ಬಾಹು ಒಂದು ಲಂಬ ಕೋನ ಕೊಟ್ಟಾಗ ತ್ರಿಭುಜ ರಚನೆ ಮಾಡುವುದು. ಅಂದರೆ ಮತ್ತು ಪ್ರಾರಂಭದಲ್ಲಿ ಏನು ಮಾಡೋಣ, ಕಚ್ಚಾ ಡಯಾಗ್ರಾಮ್ ನೋಡೋಣ. ಈಗ ಡಿ 5 ಸೆಂಟಿಮೀಟ್ರ್ ರೇಖೆಯನ್ನು ಹೇಳ್ಕೊಳ್ಳೋಣ. ಕೈ ಅಳತೆ ಪಟ್ಟಿಯ ಸಹಾಯದಿಂದ ಡಿ ಒಂದು 5 ಸೆಂಟಿಮೀಟ್ರ್ ಅಂತ ಒಂದು ರೇಖೆ ಎಳೆದುಕೊಳ್ಳೋಣ. ನಂತರ ಲಂಬಕೋನ ಪಟ್ಟಿಯನ್ನು ಬಳಕೆ ಮಾಡಿ, ಲಂಬಕೋನ ಪಟ್ಟಿ ಅಂದರೆ ಈ ರೀತಿ ಇರ್ತಕ್ಕಂಥ ಲಂಬಕೋನ ಪಟ್ಟಿ ಮಾಡಿ 90 ಡಿಗ್ರಿ ಅಳತೆ ಮಾಡಿ ಈ ರೀತಿ ಒಂದು ರೇಖೆಯನ್ನು ಹೇಳ್ಕೊಳ್ಳೋಣ. ನಂತರ ರೇಖೆಯನ್ನು ಎಳ್ಕೊಂಡು ಡಿ ಬಿಂದುವಿನ ಮೇಲೆ 3 ಸೆಂಟಿಮೀಟರ್ ಇರುವಂತೆ ಅಳತೆ ಪಟ್ಟಿಯ ಸಹಾಯದಿಂದ ಅಳತೆ ಮಾಡಿಕೊಂಡು ಕೈವಾರ ಸಹಾಯದಿಂದ ಈ ರೀತಿ ಕಂಸವನ್ನು ಎಳ್ಕೋಬೇಕು. ಕಂಸ ಎಳ್ಕೊಂಡು ನಂತರ ಈ ರೀತಿ ಸೇರಿಸಬೇಕು. ಆವಾಗ ತ್ರಿಭುಜ DEF ಹೆಸರು ಕೊಡಬೇಕು. ಇದು 5 ಸೆಂಟಿಮೀಟ್ರ್, ಇದು 3 ಸೆಂಟಿಮೀಟ್ರ್ ಇರ್ತದೆ. ಈ ರೀತಿ ತ್ರಿಭುಜ ರಚನೆ ಆಗ್ತದೆ. ಎರಡನೇ ಪ್ರಶ್ನೆ, ಸಮದ್ವಿಬಾಹು ತ್ರಿಭುಜದ ಪ್ರತಿ ಸಮಬಾಹುವಿನ ಅಳತೆ 6.5 ಸೆಂಟಿಮೀಟರ್ ಮತ್ತು ಅವುಗಳ ನಡುವಿನ ಕೋನ 110 ಡಿಗ್ರಿ ಇರುವಂತೆ ಒಂದು ಸಮದ್ವಿಬಾಹು ತ್ರಿಭುಜವನ್ನು ರಚಿಸಿ.
ಕಚ್ಚಾ ಡಯಾಗ್ರಾಮ್ ಹಾಕೋಣ. ಸಮದ್ವಿಬಾಹು ತ್ರಿಭುಜ, ಸಮದ್ವಿಬಾಹು ತ್ರಿಭುಜ ಎರಡು ಬಾಹುಗಳು ಸಮ ಅದಾವು. ನಂತರ ಸಮದ್ವಿಬಾಹು ತ್ರಿಭುಜದ ನಡುವಿನ ಕೋನ ಅಥವಾ ಈ ಬಾಹು ಬೇಡ, ಈ ಬಾಹುವನ್ನು ಇವುಗಳ ನಡುವಿನ ಕೋನ 110 ಡಿಗ್ರಿ ಅಂತ ತಗೋಣ. ಇದಕ್ಕೊಂದು ಹೆಸರು ಕೊಡೋಣ ABC. ಇದು ಕಚ್ಚಾ ಡಯಾಗ್ರಾಮು. ಇದನ್ನು ನೋಡಿ ಪಕ್ಕಾ ಡಯಾಗ್ರಾಮ್ ತೆಕ್ಕೋಬೇಕು. ಫಸ್ಟ್ AB 6.5 centimetre ಇರುವಂತೆ ಒಂದು ರೇಖೆಯನ್ನು ಎಳ್ಕೋಬೇಕು. ಯಾಕೆ AB ಅಳತೆ ಕೊಡಿದಾರೆ 6.5 ಸೆಂಟಿಮೀಟ್ರ್, ಇದು 6.5 ಸೆಂಟಿಮೀಟ್ರ್ ಆಗ್ತದೆ. AB ಒಂದು ರೇಖೆಯನ್ನು ಎಳ್ಕೊಂಡು ನಂತರ ಕೋನ ಮಾಪಕ ಸಹಾಯದಿಂದ ಕೋನವನ್ನು ಎಳಬೇಕು. 110 ಡಿಗ್ರಿ ಕೋನವನ್ನು ಎಳೆಯೋಣ. ಎಳೆದು ಈ ಒಂದು ರೀತಿ ಒಂದು ರೇಖೆಯನ್ನು ಎಳ್ಕೋಬೇಕು. ನಂತರ AB ಅಳತೆ ಎಷ್ಟದಲ್ಲ ಅಷ್ಟೇ ಅಳತೆ ಮಾಡಿಕೊಂಡು ಕೈವಾರದ ಸಹಾಯದಿಂದ ಎ ಬಿಂದುವಿನ ಮೇಲೆ ಇಟ್ಕೊಂಡು ಸಿಗೆ ಈ ರೀತಿ ಕಂಸವನ್ನು ಎಳೆದುಕೊಂಡು ನಂತರ ಈ ರೀತಿ ಸೇರಿಸಬೇಕು. ನಂತರ ಈ ರೀತಿ ABC ತ್ರಿಭುಜ ರಚನೆ ಆಗ್ತದೆ. ಮೂರನೇ ಪ್ರಶ್ನೆ, BC is equal to 7.50 centimetre, AC is equal to 5 centimetre ಮತ್ತು ಕೋನ C is equal to 60 degree ಇರುವಂತೆ ತ್ರಿಭುಜ ABCಯನ್ನು ರಚಿಸಿ. ಇಲ್ಲಿ ನೋಡ್ರಿ, ಇದು ಎಷ್ಟದ ಅಂದ್ರೆ ಇದು 60 ಡಿಗ್ರಿ ಅದ. ಎಷ್ಟದ? 60 ಡಿಗ್ರಿ ಇರಬೇಕು. ಈ ಕೋನ 60 ಡಿಗ್ರಿ ಇರಬೇಕಾಗ್ತದೆ. ಯಾಕೋನ ಈ ಕೋನ ನೆನ್ಪಿಟ್ಕೋರಿ, ಈ ಕೋನ 60 ಡಿಗ್ರಿ ಇರಬೇಕು. ಅದಕ್ಕಾಗಿ ನಾವು ಏನು ಮಾಡೋಣ ಅಂದ್ರೆ BC 7.5 centimetre ರೇಖೆ ಎಳ್ಕೊಳ್ಳೋಣ. ಎಳೆದುಕೊಂಡು ನಂತರ ಕೋನಮಾಪಕ ಸಹಾಯದಿಂದ ಈ ಕೋನ 60 ಡಿಗ್ರಿ ಎಳೆಯುವಂತೆ ಈ ರೀತಿ ಅಳತಬೇಕು, ಅಳತೆ ಮಾಡ್ಕೋಬೇಕು. ನಂತರ ಕೈವಾರದ ಸಹಾಯದಿಂದ 5 ಸೆಂಟಿಮೀಟರ್ ಅಳತೆ ಮಾಡ್ಕೊಂಡು ಈ ರೀತಿ ಈ ಬಿಂದುವಿನ ಮೇಲೆ ಇಟ್ಕೊಂಡು ಈ ರೀತಿ ಕಂಸ ಎಳ್ಕೊಂಡು ಈ ರೀತಿ ಸೇರಿಸಬೇಕು. ಈ ರೀತಿ ತ್ರಿಭುಜ ರಚನೆ ಆಗ್ತದೆ. ಈ ರೀತಿ ABC ತ್ರಿಭುಜ ರಚನೆ ಆಗ್ತದೆ. ಇಷ್ಟು ಈ ಅಭ್ಯಾಸದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು. ವಿದ್ಯಾರ್ಥಿಗಳಿಗೆ ಇವುಗಳ ಸಮಸ್ಯೆ ಅಂತ ಏನಾದ್ರು ಡೌಟ್ಸ್ ಇದ್ದರೆ ನಾನು ಚೆನ್ನಾಗಿ ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.